ಕೃಷಿ ಒಳಗೆ ಸುಮಾರು ಪದ್ಧತಿಗಳಿದ್ದಾವೆ. ಏನು ಅಂಥೇಳಿದರೆ ಏಕ ಬೆಳೆ ಪದ್ಧತಿ, ಬಹು ಬೆಳೆ ಪದ್ಧತಿ, ಹೀಗೆ. ಇದ್ರಾಗ ಇನ್ನೊಂದು ಪದ್ಧತಿ ಇದೆ, ಬಹು ಮಹಡಿ ಕೃಷಿ ಅಂತ. ನೀವು ಸಿಟಿ ಒಳಗೆ ನೋಡ್ಬೋದು, ಒಂದೇ ಫೌಂಡೇಶನ್ನಾಗೆ ಮನೆ ಮೇಲೆ ಮನೆ, ಮನೆ ಮೇಲೆ ಮನೆ ಕಟ್ತಾ ಒಂದು 10 ಮನೆ 20 ಮನೆ ಕಟ್ತಾರಲ್ಲ, ಅದೇ ರೀತಿ ಕೃಷಿ ಒಳಗೂ ಒಂದು ಪದ್ಧತಿ ಇದೆ. ಏನು ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ ಬಹು ಮಹಡಿ ಕೃಷಿ ಅಂಥೇಳಿ. ಬಹು ಮಹಡಿ ಕೃಷಿ ಅಂದ ತಕ್ಷಣ ಇದೇನಪ್ಪ ಅಂತ ನಿಮ್ಗೆ ಅನ್ಸ್ಬೋದು, ಅದು ಹೇಗೆ ಅಂಥೇಳಿ. ಅದು ಏನು ಅಂಥೇಳಿ ಬಹುಮಹಡಿ ಕೃಷಿಲಿ ಏನು ಅಂಥೇಳಿದರೆ, ನೀವು ಮೇಲೆ ನೋಡಿ, ಹಾಗೆ ಮೇಲೆ ನೋಡಿದರೆ ಟಾಪಾಗೆ ಒಂದು ಬೆಳೆ ಬರೋಂಥ ಅಡಿಕೆ ಅಥವಾ ತೆಂಗಿನ ಮರಗಳು ಇರ್ತವೆ. ಎರಡನೇ ಹಂತದಾಗೆ ಜಾಯಿಕಾಯಿ, ಲವಂಗ, ಹಲಸು ಇಂಥ ವೆರೈಟಿ ಇರ್ತವೆ. ಇನ್ನು ಮೂರನೇ ಹಂತಕ್ಕೆ ಬಂದರೆ ನಿಮಗೆ ಕಿತ್ತಲೆ, ಲಿಂಬೆ, ಮೂಸಂಬೆ ಇಂಥ ವೆರೈಟಿ ಮಾಡ್ಕೊಬೋದು. ಇನ್ನು ಅದಕ್ಕಿಂತ ಕೆಳಗೆ ಬಂದರೆ ಅಂತ ಹೇಳಿದರೆ ಕಾಫಿ ಮಾಡ್ಕೊಬೋದು. ಕಾಫಿ ನೆರಳಿನ ಬೆಳೆ, ಕಾಫಿ ಚೆನ್ನಾಗಿ ಬರ್ತದೆ. ಆಮೇಲೆ ಇನ್ನು ಅದಕ್ಕೂ ಕೆಳಗೆ ಕಳೆ ಬದಲಿಗೆ ಬೆಳೆ ಅಂಥೇಳಿ ಬಹುಮಾಡಿ ಪದ್ಧತಿಲಿ ಕಳೆ ಬದಲಿಗೂ ಬೆಳೆ ಅಂತ ಬರ್ತದೆ. ಕಳೆ ಬದಲಿ ಬೆಳೆ ಅಂತ ಹೇಳಿದರೆ ನೀವು ಅದ್ರಾಗೆ ಹಿಪ್ಪಲಿ ಗಿಡ, ಮೆಡಿಷನ್ ವೆರೈಟಿ ಹಿಪ್ಪಲಿ ಗಿಡ ಹಾಕ್ಕೊಂಡ್ರೆ ನಿಮಗೆ ಇನ್ಕಮ್ಮು ಆಗ್ತದೆ, ಕಳೆ ಬದಲಿಗೆ ಒಂದು ಬೆಳೆನೂ ಆಗುತ್ತೆ, ಬೇಕಾದಷ್ಟು ಸಾವಯವನೂ ಸಿಗುತ್ತೆ. ಮತ್ತು ಈ ಕೃಷಿಲಿ ಏನು ಅಂತ ಹೇಳಿದರೆ, ಒಂದೇ ಫೌಂಡೇಶನ್ ಮೇಲೆ ಹತ್ತಾರು ಮನೆಗಳು ಕಟ್ತಾರಲ್ಲ, ಅದೇ ರೀತಿ ಒಂದೇ ಜಾಗದಲ್ಲಿ ಒಂದೇ ಇರಿಗೇಷನ್ನಾಗೆ ಅನೇಕ ಬೆಳೆಗಳನ್ನು ಬೆಳೆಯೋಂಥ ಪದ್ಧತಿ. ಏನು ಅಂತ ಹೇಳಿದರೆ, ನೀವು ಫಸ್ಟ್ ಮೇಲ್ಗಡೆ ಅಡಿಕೆ ತೆಂಗು ಇರ್ತದೆ. ನಮ್ಮದು ಕಾಡು ಮರ ಎಲ್ಲ ಇದ್ದಾವೆ, ಕಾಡಿನ ಜಾಗದಾಗೆ ತೋಟ ಮಾಡಿರೋದು. ಬಟ್ ಬಹುಮಾಡಿ ಪದ್ಧತಿಲಿ ಏನಾದ್ರು ಟಾಪಾಗಿ ಅಡಿಕೆ ಮರಗಳು ಇರ್ತವೆ. ಎರಡನೇ ಹಂತದಾಗೆ ಜಾಯಿಕಾಯಿ, ಹೀಗೆ ಬೇರೆ ಬೇರೆ ಮರಗಳು ಇರ್ತವೆ. ಈ ಪದ್ಧತಿ ಕೃಷಿಲಿ ಏನು ಅಂತ ಹೇಳಿದರೆ, ನಿಮಗೆ ಒಂದೇ ಜಾಗ, ಒಂದೇ ನೀರು, ಪೈಪ್ಲೈನು ಯಾವುದೂ ಡಬಲ್ ಡಬಲ್ ಮಾಡೋದಿಲ್ಲ. ಏನು ಒಂದೇ ಬರೀ ಅಡಿಕೆ ಮಾಡೋದಾದ್ರೆ ಏನು ಒಂದು ಎಕ್ರೆಗೆ ಮಾಡ್ತೀರೋ ಅದೇ ಖರ್ಚಿಗೆ, ಅಥವಾ ತೆಂಗಿಗೆ ಏನು ಮಾಡ್ತೀರೋ ಅದೇ ಖರ್ಚಿಗೆ ಇರಿಗೇಷನ್ ಸಿಸ್ಟಮ್ ಮುಗಿದು ಹೋಗುತ್ತೆ. ಮತ್ತು ನೀರು ಬಿಡೋದು ಅಷ್ಟೇ, ನೀವು ಒಂದೊಂದು ಬೆಳೆಗೆ ಒಂದೊಂದು ಥರ ನೀರು ಬಿಡಬೇಕು ಅಂತೇನಿಲ್ಲ. ನೀವು ಟೋಟಲಿ ಒಂದು ಬೆಳೆಗೆ ನೀರು ಬಿಟ್ಟಂಗೆ ನಿಮಗೆ 7-8 ಬೆಳೆ ಬರ್ತಾಯಿರ್ತದೆ. ಮತ್ತು ಈ ಬಹುಮಾಡಿ ಕೃಷಿಲಿ ಏನು ಅಂತ ಹೇಳಿದರೆ, ನಿಮಗೆ ಬೇರೆ ಬೇರೆ ಬೆಳೆ ಬರೋದ್ರ ಜೊತೆಗೆ ಬೇರೆ ಬೇರೆ ಸೀಸನ್ನಿಗೆ ಬರೋಂಥ ಬೆಳೆಗಳನ್ನು ಹಾಕ್ಕೊಬೇಕು. ನಿಮಗೆ ಜನವರಿ ಫೆಬ್ರವರಿಗೆ ಒಂದು ಬೆಳೆ ಬರಬೇಕು. ನೀವು ಕಾಫಿ ತಗೊಂಡ್ರೆ ಜನವರಿ ಫೆಬ್ರವರಿಗೆ ಬರ್ತದೆ. ಆಮೇಲೆ ನೀವು ಜಾಯಿಕಾಯಿ, ಹಿಪ್ಪಲಿ ಗಿಡ ತಗೊಂಡ್ರೆ ನಿಮಗೆ ಜುಲೈ ಆಗಸ್ಟಿಗೆ ಬರ್ತದೆ. ಮಧ್ಯದಾಗೆ ನವಂಬರ್, ಡಿಸೆಂಬರು, ಅಕ್ಟೋಬರು ಇವು 3-4 ತಿಂಗಳು ನಿಮಗೆ ಅಡಿಕೆ ಕೊನೆಗಳಿರ್ತವೆ, ಕೊನೆ ಕೊಯ್ಲು ಮಾಡ್ಕೊಬೋದು. ಇನ್ನು ಆಮೇಲೆ ನೀವು ಹೆಚ್ಚು ಕಡಿಮೆ ಮಾರ್ಚು ನಂತರದಾಗೆ ಕಾಳುಮೆಣಸು ಹೆಚ್ಚಾಗಿ ಕೊಯ್ಯೋಕ್ಕೆ ಬರುತ್ತೆ ಮಲೆನಾಡಿಗೆ. ಭಾಳಷ್ಟು ಜನ ಅಡಿಕೆ ಕೊಯ್ಲು ಜೊತೆಗೆ ಕಾಳುಮೆಣಸು ಮುಗಿಸ್ತಾರೆ. ಆ ಪದ್ಧತಿ ಅಷ್ಟೇನು ಸೂಕ್ತವಾಗಿದ್ದು ಅನಿಸಲ್ಲ. ಯಾಕೆಂದರೆ ಕಾಳುಮೆಣಸು ಬೆಳೆದಿರಬೇಕು. ಕಾಳುಮೆಣಸು ಏನು ಅಂತ ಹೇಳಿದರೆ ಒಂದೇ ಸಲ ಕೊಯ್ಯೋ ಹಾಗಿಲ್ಲ. ಒಂದು ಬಳ್ಳಿಲಿ ಏನು ಹಣ್ಣಾಗ್ತಾಯಿದೆ, ಹಣ್ಣಿನ ಕದರುಗಳನ್ನು ಮಾತ್ರ ಕದ್ರಾಗ ಒಂದಾರು ಹಣ್ಣಾಗಿರ್ಬೇಕು. ಆ ಹಂತದಾಗೆ ನೀವು ಕಾಳುಮೆಣಸನ್ನು ಹಾರ್ವೆಸ್ಟಿಂಗ್ ಮಾಡ್ಕೊಂಡ್ರೆ ನಿಮಗೆ ತೂಕ ಜಾಸ್ತಿ ಬರ್ತದೆ. ಮತ್ತು ನಿಮ್ಗೆ ಟೈಮು ಅಡ್ಜಸ್ಟ್ ಆಗ್ತಾ ಹೋಗ್ತದೆ. ಒಂದು ಬಳ್ಳಿಲಿ ಒಂದು 2 ಗಂಟೆ ಕೊಯ್ಯೋದಕ್ಕಿಂತ ಒಂದು ಬಳ್ಳಿಲಿ ಒಂದು 20 ನಿಮಿಷ 25 ನಿಮಿಷ ಕೊಯ್ದರೆ ನಿಮಗೆ ಒಂದು ಬಳ್ಳಿ ಕೊಯ್ಯೋ ಟೈಮಾಗ ಒಂದು 3-4 ಬಳ್ಳಿ ಕೊಯ್ಕೊಬೋದು. ಕರೆಕ್ಟಾಗಿ ಬೆಳೆದಿರೋ ಕಾಳುಗಳನ್ನ ಕಲೆಕ್ಟ್ ಮಾಡ್ಕೊಬೋದು, ಕದ್ರುಗಳನ್ನು. ಮತ್ತು ಇದಕ್ಕೇನು ಅಂತ ಹೇಳಿದರೆ, ನೀವು ಚಿಗುರು ಕಾಳು ಕೊಯ್ದ ತಕ್ಷಣ ಏನಾಗುತ್ತೆ ಅಂತೇಳಿದರೆ ವೆಯ್ಟ್ ಲಾಸ್ ಆಗೋದ್ರ ಜೊತೆಗೆ ನಿಮ್ಮ ಕಾಳುಮೆಣಸನ್ನು ಕ್ವಾಲಿಟಿ ಕಾಳುಮೆಣಸು ಮಾಡೋಕ್ಕಾಗೋದಿಲ್ಲ. ಬೆಳೆದಿರೋ ಕಾಳುಮೆಣಸು ಕೊಯ್ದಾಗ ಮಾತ್ರ ತೂಕನೂ ಬರ್ತದೆ, ಕ್ವಾಲಿಟಿ ಬರ್ತದೆ. ಈ ಬಹುಮಹಡಿ ಕೃಷಿಲಿ ಏನು ಅಂದರೆ ನೀವು 7-8 ಬೆಳೆ ಅಳವಡಿಸ್ಕೊಂಡಿರೋದ್ರಿಂದ ನಿಮ್ಗೆ ವರ್ಷದಾಗ 8ರಿಂದ 10 ತಿಂಗಳು ಬೆಳೆ ಕೊಯ್ತಾನೇ ಇರಬೇಕಾಗುತ್ತೆ. ನಿಮ್ಗೆ ಸದಾಕಾಲ ಇನ್ಕಮ್ ಬರ್ತಾ ಇರ್ತದೆ. ವರ್ಷದಾಗ ಒಂದು 2 ತಿಂಗಳು ಏನಾದ್ರು ನಿಮಗೆ ಹಾರ್ವೆಸ್ಟಿಂಗ್ ಟೈಮ್ ಇಲ್ಲದೇ ಇರ್ಬೋದು, ಬಿಟ್ಟರೆ ಉಳಿದ ಎಲ್ಲ ಟೈಮಾಗೂ ನಿಮಗೆ ಬೆಳೆ ಏನಾದ್ರು ಒಂದು ಬರ್ತಾ ಇರ್ತದೆ. ನಿಮ್ಮ ತೋಟ ಅಂದರೆ ನಿಮಗೆ ವರ್ಷದ 2 ತಿಂಗಳು ಕೃಷಿಗೆ ಟೈಮ್ ಬಿಟ್ಟರೆ ಉಳಿದ ಟೈಮೆಲ್ಲ ನಿಮಗೆ ಬೆಳೆ ಹಾರ್ವೆಸ್ಟಿಂಗಿಗೆ ಹೋಗ್ಬಿಡುತ್ತೆ. ಮತ್ತು ಈ ಪದ್ಧತಿ ಕೃಷಿ ಮಾಡೋದ್ರಿಂದ ಏನು ಅಂತ ಹೇಳಿದರೆ, ನಮ್ಮ ತೋಟದಾಗ ನೋಡ್ಬೋದು ನೀವು, ನೆಲದಾಗೆ ಕಾಡಿನ ಮರದ ದರ್ಲೆ ಇದೆ, ಆಮೇಲೆ ಕಾಳುಮೆಣ್ಸಿನ ದರ್ಲೆ ಇದೆ, ಕಾಫಿ ದರ್ಲೆ ಇದೆ, ಅಡಿಕೆ ಸೋಗೆ ಇದೆ. ಇವೆಲ್ಲ ಇರೋದ್ರಿಂದ ಏನು ಅಂತ ಹೇಳಿದರೆ, ನೀವು ಖಾಲಿ ಯಾವ್ದಾದ್ರು ಒಂದು ಬೆಳೆ ಮಾಡಿ ಗೊಬ್ಬರ ಉಪಯೋಗಿಸೋದ್ರಾಗೆ ನೀವು ಒಂದು 100 ರೂಪಾಯಿ ಖರ್ಚು ಮಾಡೋದ್ರಾಗೆ 10 ರೂಪಾಯಿ ಖರ್ಚು ಮಾಡಿದರೆ ಸಾಕು. ಉಳಿದ ಒಂದು 90% ಅದು ಅದೇ ಸಸ್ಯಗಳು ಸಾವಯವ ತ್ಯಾಜ್ಯ ವಸ್ತುಗಳು ಬಿದ್ದು ಗೊಬ್ಬರ ಆಗುತ್ತೆ. ಆಮೇಲೆ ಏನು ಅಂತ ಹೇಳಿದರೆ, ಬ್ಯಾಸ್ಗೆಯಲ್ಲಿ ನಿಮಗೆ ಮಲ್ಚಿಂಗ್ ಆಗಿರುತ್ತೆ, ಡೈರೆಕ್ಟು ಸೂರ್ಯನ ಬೆಳಕು ನೆಲಕ್ಕೆ ಬೀಳೋದಿಲ್ಲ. ಮತ್ತು ನೀವು ಏನು ಅಂತ ಹೇಳಿದರೆ ನೀರು ಬಿಡೋ ಪ್ರಮಾಣನೂ ಭಾಳ ಕಡಿಮೆ ಸಾಕಾಗುತ್ತೆ. ನೀವು ಹೆಚ್ಚಿನ ಬೆಳೆ ಕೃಷಿ ಅಳವಡ್ಸ್ಕೊಂಡಾವಾಗ ತೋಟದೊಳಗೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ನೀವು ಹೆಚ್ಚು ಭಾಳ ನೀರು ಬಿಡೋಂಥದ್ದೇನಿಲ್ಲ. ಬಿಟ್ಟಿರೋ ನೀವು ಏನು ಅಂತ ಹೇಳಿದರೆ, ನೀವು ಹಾಗೆ ಯಾವ್ದಾದ್ರು ಏಕ ಬೆಳೆ ಪದ್ಧತಿ ಮಾಡಿ ನೀರು ಬಿಟ್ಟಾಗ ಏನಾಗುತ್ತೆ ಅಂತೇಳಿ, ನೀವು ಬಿಟ್ಟಿರೋ ನೀರಾಗ 60ರಿಂದ 70% ನೀರು ಆವಿಯಾಗಿ ಹೋಗ್ತಾ ಇರ್ತದೆ. ಇದರ ಆಗಲ್ಲ, ನಿಮ್ಗೆ 90% ನೀರು ಸೇವ್ ಆಗುತ್ತೆ. ಜೊತೆಗೆ ನೀರು ಬಿಡೋ ಟೈಮು ಭಾಳ ಉಳೀತದೆ. ನೀವು ಕರೆಕ್ಟಾಗಿ ನಾ ಹೇಳಿದ ಪದ್ಧತಿ ಕೃಷಿನ ಮಾಡಿ ಅಳವಡ್ಸ್ಕೊಂಡ್ರೆ, ನಾನು ಅದೇ ಅಳವಡ್ಸ್ಕೊಂಡಿದ್ದೀನಿ. ನಮ್ಮ ಹತ್ರ ಇರೋದು ಬಹುಮಹಡಿ ಕೃಷಿ, ಕಾಡು ಕೃಷಿ ಪದ್ಧತಿಲಿ ಮಾಡಿರೋಂಥದ್ದು. ನಂದು ತಿಂಗಳಿಗೆ ಒಂದು ನೀರು ಬಿಡೋದು, ನಂತರದಾಗೆ ಜನವರಿಗೆ ಲಾಸ್ಟಿಗೆ ಒಂದು ನೀರು ಬಿಟ್ಟರೆ, ಫೆಬ್ರವರಿ ಲಾಸ್ಟಿಗೆ ಒಂದು ನೀರು, ಮಾರ್ಚ್ ಲಾಸ್ಟಿಗೆ ಒಂದು ನೀರು, ಏಪ್ರಿಲ್ ಲಾಸ್ಟಿಗೆ ಒಂದು ನೀರು. ಏಪ್ರಿಲ್ ನಂತರದ ನೀರು ಬಿಡೋದಿಲ್ಲ, ಯಾಕೆಂದರೆ ಒಂದಾರು ಹದ ಮಳೆ ಬಿದ್ದಿರುತ್ತೆ. ಬೈ ಚಾನ್ಸ್ ಮಳೆ ಬೀಳದೆ ಹೋದ್ರೂ ಗಿಡ ಸಾಯೋ ಹಂತಕ್ಕೇನು ಹೋಗೋದಿಲ್ಲ. ನಿಮಗೆ ಇದರಿಂದ ಭಾಳ ತುಂಬ ನೀರು ಉಳಿತಾಯ ಆಗುತ್ತೆ, ಕರೆಂಟ್ ಉಳಿಯುತ್ತೆ, ಮತ್ತು ನೀವು ಬಿಡೋ ಟೈಮು ನಿಮಗೆ ಭಾಳ ಸೇವ್ ಆಗುತ್ತೆ. ಆ ಟೈಮಿಗೆ ನೀವು ಬೇರೆ ಕೆಲಸ ಏನಾದ್ರು ಮಾಡ್ಕೊಬೋದು. ಮತ್ತು ಈ ಪದ್ಧತಿಲಿ ಭಾಳ ಜನ ಹೇಳ್ತಾರೆ, ಹೀಗೆ ಬನ್ನಿ, ಭಾಳ ಜನ ಹೇಳ್ತಾರೆ ಬೆಳೆ ಚೆನ್ನಾಗಿ ಬರೋದಿಲ್ಲ, ಬಿಸಿಲು ಸಾಕಾಗಲ್ಲ, ನೆರಳು ಜಾಸ್ತಿ ಇದ್ದರೆ ಬೆಳೆ ಬರೋದಿಲ್ಲ, ಮತ್ತು ಕೆಲಸಕ್ಕೆ ತೊಂದರೆ ಅಂತೆಲ್ಲ ಹೇಳ್ತಾರೆ. ಬಟ್ ಕೆಲಸಕ್ಕೆ ತೊಂದರೆ ಅನ್ನೋದೇನು ನಾನು ತೀರಾ ಅಲ್ಲ ಅಂತ ಅಲ್ಲಗಳೆಯೋಕ್ಕೆ ಬರೋದಿಲ್ಲ ನೀವು. ಯಾಕೆಂದರೆ ಅಡಿಕೆ ತೋಟದ ಬರೀ ಅಡಿಕೆ ಇದ್ದು ತೆಗಿಯೋದು ಎಷ್ಟು ಸುಲಭ ಇದೆಯೋ, ಅದ್ರಾಗೆ ಕಾಫಿ, ಜಾಯಿಕಾಯಿ, ಲವಂಗ ಹೀಗೆ ಎಲ್ಲ ಇದ್ದವಾಗ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಆದರೆ ನಮಗೆ ಒಂದೇ ಪ್ಲೇಸಾಗಿ ಇನ್ಕಮ್ ಜಾಸ್ತಿ ಇದೆ ಅಂತ ಅನಿಸಿದ್ರ ಮೇಲೆ ನಾವು ರಿಸ್ಕನ್ನು ಯಾಕೆ ಫೇಸ್ ಮಾಡಬಾರ್ದು, ಆರಾಮಾಗಿ ಮಾಡ್ಬೋದು. ಲಾಭ ಆಗುತ್ತೆ ಅಂದರೆ ನಾವು ಅದಕ್ಕೆ ಶ್ರಮ ತೊಡಗಿಸೋದೇನು ಕಷ್ಟ ಆಗಲ್ಲ. ನಮ್ಮ ತೋಟದಾಗ ಎಲ್ಲ ಬೆಳೆ ಇದೆ. ಕಾಫಿ ಗಿಡಕ್ಕೆ ಹೆಚ್ಚು ಕಡಿಮೆ 80% ನೆರಳು ಬೀಳ್ತದೆ. ನೋಡಿ ನಮ್ಮ ತೋಟದಾಗೆ ಕಾಫಿ ಬೀಜ ಹೇಗೆ ಬರ್ತದೆ ಅಂತ. ನಮ್ಮದು C×R ಆಗಿ ಡಾರ್ಫ್ ವೆರೈಟಿ ಹಾಕಿದ್ದೀನಿ. ಒಂದು 20-22 ಕ್ವಿಂಟಾಲು ಕಾಫಿ ಬೀಜ ಬರ್ತದೆ ನನಗೆ. ಅದು ಕಾಫಿ ಅಂತೂ ಈಗಂತೂ ತುಂಬ ರೇಟಿದೆ. ಜೊತೆಗೆ ಏನು ಅಂತ ಹೇಳಿದರೆ ಕಾಫಿ ಕೋಕೋ ಇದೆಯಲ್ಲ, ಕಾಫಿ ಕೋಕೋ ತುಂಬ ಸಾವಯವನ ನೆಲಕ್ಕೆ ಸಪ್ಲೈ ಮಾಡುತ್ತೆ. ನಿಮಗೆ ಅದು ಏನು ತಗೊಳ್ತದೆ ಅದಕ್ಕಿಂತ ಜಾಸ್ತಿನ ನಿಮಗೆ ವಾಪಸ್ಸು ರಿಟರ್ನ್ ಭೂಮಿಗೆ ಮಾಡ್ತದೆ. ಮತ್ತೇನು ಅಂತ ಹೇಳಿದರೆ ಭಾಳ ಜನ ಹೇಳ್ತಾರೆ ಏನು ಅಂತ ಹೇಳಿದರೆ ಬೇರೆ ಬೇರೆ ಬೆಳೆ ಇಟ್ಟವಾಗ ನಿಮ್ಮದು ಅಡಿಕೆಗೆ ಹಾಕಿದ ಗೊಬ್ಬರನ್ನೆಲ್ಲ ತಿಂದುಬಿಡುತ್ತೆ ಅಂತ. ಈ ಸಸ್ಯದ ಒಂದು ಗುಣ ಏನಿದೆ ಅಂತ ಹೇಳಿದರೆ, ನೀವೇನು ನೆಲದಿಂದ ಏನು ತಗೊಳುತ್ತೋ, ನಾವು ಭಾಳಷ್ಟು ಪೋಷಕಾಂಶಗಳು ಸಾರಜನಕ ಮತ್ತು ಬೇರೆ ಬೇರೆ ಪೋಷಕಾಂಶಗಳೆಲ್ಲ ಗಾಳಿ ಮುಖಾಂತರ ಭೂಮಿಗೆ ಸೇರೋಂಥವು ಇದ್ದಾವೆ. ಈ ಸಸ್ಯಗಳು ಏನು ಮಾಡ್ತವೆ ಅಂತ ಸೂರ್ಯನ ಬೆಳಕಿನ ಮುಖಾಂತರ ಗಾಳಿಲಿರೋಂಥ ಪೋಷಕಾಂಶಗಳನ್ನು ಎಳ್ಕೊಂಡು ಅದು ತಾನು ಬದುಕಿ ತನ್ನ ನಂತರದ ಬದುಕಿನ ನಂತರದ ತ್ಯಾಜ್ಯಗಳಿರ್ತಲ್ಲ ಅದನ್ನು ವಾಪಸ್ಸು ಭೂಮಿಗೆ ಕಳಿಸುತ್ತೆ. ನೀವು ವಾತಾವರಣದಾಗಿರೋಂಥ ಕೆಲವೊಂದು ಪೋಷಕಾಂಶನ ಹಿಡಿದು ಭೂಮಿಗೆ ಸೇರಿಸೋಂಥ ಮಾಧ್ಯಮ ಅಂತ ಹೇಳಿದರೆ ಸಸ್ಯಗಳು ಅಂದ್ಬಿಟ್ರೆ ಬೇರೆ ಯಾವ ಮೂಲದಿಂದನೂ ಸಹ ನಮ್ಮ ಹತ್ರ ಅದನ್ನ ಹಿಡಿದು ಭೂಮಿಗೆ ಸೇರ್ಸೋಕ್ಕಾಗಲ್ಲ. ಮತ್ತೇನು ಅಂತ ಹೇಳಿದರೆ ನಿಮಗೆ ಭೂಮಿಲಿ ನಿಮಗೇನು ಅಡಿಕೆ ತಿಂದಿರೋ ಪೋಷಕಾಂಶನೇ ಕಾಫಿ ಗಿಡ ತಿನ್ನೋದಿಲ್ಲ, ಕಾಫಿ ಗಿಡ ತಿಂದಿರೋಂಥದ್ದನ್ನೇ ಅಡಿಕೆ ಗಿಡ ತಿನ್ನೋದಿಲ್ಲ, ಲಿಂಬೆ ಗಿಡ ತಿನ್ನೋದಿಲ್ಲ. ಇವೆಲ್ಲ ಏನು ಅಂತ ಹೇಳಿದರೆ ತಿನ್ನೋ ಪೋಷಕಾಂಶಗಳು ಬೇರೆ ಬೇರೆಯೇ ಇರ್ತದೆ, ವ್ಯತ್ಯಾಸ ಇರ್ತದೆ. ಪೋಷಕಾಂಶ ಸಾರಜನಕ, ರಂಜಕ, ಪೊಟ್ಯಾಶ್ ಆದ್ರೂ ತಿನ್ನೋ ಪ್ರಮಾಣದಾಗೆ ವ್ಯತ್ಯಾಸ ಇರುತ್ತೆ. ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣ ಸಾರಜನಕ ತಗೊಳ್ಬೋದು, ಸ್ವಲ್ಪ ಕೆಲವೊಂದು ಸಸ್ಯಗಳು ಪೊಟ್ಯಾಶ್ ತಗೊಬೋದು, ಕೆಲವೊಂದು ರಂಜಕ ತಗೊಳ್ಬೋದು. ಈ ರೀತಿ ವೇರಿಯೇಷನ್ ಇರುತ್ತೆ. ಒಂದೇ ಲೆವೆಲಾಗಿ ಪೋಷಕಾಂಶನ ಎಲ್ಲ ಸಸ್ಯಗಳು ಎಳ್ಕೊಳ್ಳೋದಿಲ್ಲ.
ಮತ್ತಿನ್ನೊಂದೇನು ಅಂತ ಹೇಳಿದರೆ, ನಿಮಗೆ ಬರೀ ನಿಮಗೆ ಪೋಷಕಾಂಶ ತಿನ್ನೋದ್ರಾಗ ಒಂದೇ ವ್ಯತ್ಯಾಸ ನೋಡೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ನಿಮ್ಮದು ಅಡಿಕೆ ಮರ ಬೇರು ಹೋಗೋ ವ್ಯಾಪ್ತಿ ಒಂದು ಲೆವೆಲ್ ಇರ್ತದೆ, ಜಾಯಿಕಾಯಿ ಲವಂಗ ಬೇರು ಹೋಗೋ ಬೇರಿನ ವ್ಯಾಪ್ತಿನೇ ಒಂದಿರ್ತದೆ, ಕಾಫಿ ಗಿಡದ ಬೇರಿನ ವ್ಯಾಪ್ತಿನೇ ಒಂದಿರುತ್ತೆ. ನೀವು ಜಾಯಿಕಾಯಿ ಲವಂಗ ಕೋಕೋ ಇವನ್ನೆಲ್ಲ ತಗೊಂಡ್ರೆ ಅಡಿಕೆಗಿಂತ ಆಳವಾಗಿ ಬೇರು ಹೋಗುತ್ತೆ, 2ರಿಂದ 4 ಅಡಿ ಆಳದವರೆಗೆ ಬೇರು ಹೋಗುತ್ತೆ. ಕಾಫಿ ಗಿಡನ ಇದು ನೀವು ಕಾಳುಮೆಣಸು ಏಲಕ್ಕಿ ಇಂಥ ಜಾತಿ ಗಿಡ ತಗೊಂಡ್ರೆ ಅಡಿಕೆ ಇವೆಲ್ಲ ನೆಲದಿಂದ 1.5-2 ಅಡಿ ಮೇಲ್ಗಡೆನೇ ಬೇರಿರೋಂಥ ಸಸ್ಯಗಳು. ನಿಮಗೆ ದೀರ್ಘಾವಧಿಯಾಗಿ ಮರದ ಜಾತಿ ಬರೋಂಥ ಜಾಯಿಕಾಯಿ ಲವಂಗ ಆಳಕ್ಕೆ ಬೇರು ಹೋಗುತ್ತೆ. ತೆಂಗು, ಕಾಫಿ, ಅಡಿಕೆ ಮತ್ತು ಏಲಕ್ಕಿ ಇವೆಲ್ಲ ನೆಲದ ಮೇಲೆ ಬೇರು ಹೋಗುತ್ತೆ. ನಿಮಗೆ ಇಲ್ಲೆಲ್ಲೂ ಕಾಂಪಿಟೇಷನ್ ಅನ್ನೋದು ಬರೋದೇ ಇಲ್ಲ. ಯಾಕೆ ಅಂತೇಳಿದ್ರೆ ಅವ್ರದ್ದು ತಲೆ ಹೋಗೋ ವ್ಯಾಪ್ತಿನೇ ಬೇರೆ, ಬೇರೆ ಹೋಗೋ ವ್ಯಾಪ್ತಿನೇ ಬೇರೆ, ಪೋಷಕಾಂಶ ತಿನ್ನೋದು ಬೇರೆ ಬೇರೆಯೇ ಇರೋದ್ರಿಂದ ನಿಮಗೆ ಯಾವ ಬೆಳೆಯಲ್ಲೂ ಕಾಂಪಿಟೇಷನ್ ಅನ್ನೋದು ಬರೋದೇ ಇಲ್ಲ. ನಿಮಗೆ ಯಾವುದು ಕಾಂಪಿಟೇಷನ್ ಬರುತ್ತೆ ಅಂಥೇಳಿ ಬರೀ ಅಡಿಕೆ ಒಳಗೆ ತೆಂಗು ಮಾಡಿದವಾಗ, ತೆಂಗಿನ ತೋಟದಾಗೆ ನಾವೇನೋ ಒಂದು ತುಂಬ ಅಡಿಕೆ ಮಾಡ್ತೀವಿ ಅಂದವಾಗ ಆಗ ಕಾಂಪಿಟೇಷನ್ ಬರುತ್ತೆ. ಬಿಟ್ಟರೆ ಅಡಿಕೆಗೆ ತೆಂಗಿಗೆ ಕಾಂಪಿಟೇಷನ್ ಇದೆ, ಮತ್ತು ಬೇರೆ ಯಾವುದೇ ಬೆಳೆಗಳಿಗೂ ಸಹ ಕಾಂಪಿಟೇಷನ್ ಅನ್ನೋದು ಏನೂ ಇರೋದಿಲ್ಲ. ಬೆಳಕನ್ನು ಹುಡ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ತಲೆ ಹಾಕ್ಕೊಂಡು ಹೋಗ್ತವೆ, ಹೋಗಲಿ ಬಿಡಿ. ಆಕಾಶ ಅನ್ನೋದು ಬೇಕಾದಷ್ಟು ವಿಶಾಲವಾಗಿದೆ, ಎಲ್ಲೆಲ್ಲಿ ಜಾಗಿದೆ ಅಲ್ಲಿ ಹೋಗ್ಕೊಂಡ್ಲಿ. ನಮಗೆ ಫಲ ಬರೋದು ಮುಖ್ಯ ಆಗುತ್ತೆ ಬಿಟ್ಟರೆ ಅದು ಎಲ್ಲೂ ಹೋಗಿದೆ ಅನ್ನೋದೇನು ಮುಖ್ಯ ಆಗಿರೋದಿಲ್ಲಲ್ಲ. ಮರ ಏನು ಸ್ಟ್ರೈಟ್ ಹೋಗ್ಬೇಕಂತೇನಿಲ್ಲ, ಸ್ವಲ್ಪ ಬೆಂಡಾಗಿ ಹೋಗಲಿ, ಏನು ನೋ ಪ್ರಾಬ್ಲಮ್. ಅದೇನು ಅಂಥೇಳಿ ಇಳುವರಿ ಬರೋದಷ್ಟೇ ಬೇಕಾಗಿರೋದಷ್ಟೇ ಅಲ್ವಾ. ಈ ರೀತಿ ಕೃಷಿ ಮಾಡ್ಕೊಂಡ್ರೆ ರೈತರಿಗೆ ಭಾಳ ಅನುಕೂಲ ಅಂತ ಹೇಳ್ತೀನಿ. ನಮ್ಮದು ಕಾಡು ಕೃಷಿ ಜೊತೆಗೆ ನಮ್ಮ ಕೃಷಿ ಪದ್ಧತಿಲಿ ಬಹುಮಹಡಿ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೀನಿ. ನನಗಂತೂ ಲಾಭದಾಯಕವಾಗೇ ಇದೆ. ಎಲ್ಲ ವಿಚಾರ ಆಲೋಚನೆ ಮಾಡಿದ್ರು ಕೆಲಸ ಕಡಿಮೆ, ಉತ್ಪತ್ತಿ ಜಾಸ್ತಿ ಬರ್ತಾಯಿದೆ. ಹಾಗಾಗೇನು ಸಮಸ್ಯೆ ಅನ್ನೋದು ಏನೂ ಇಲ್ಲ ಈ ಕೃಷಿಯೊಳಗೆ.